ನೋಡಿ ಸ್ನೇಹಿತರೆ, ಅಲ್ಲಿ ಹಕ್ಕಿಗಳು ಗೊರಣಕ್ಕಿ ಅಂತ ನಾವು ಕರಿತೀವಿ. ಅವು ಯಾವ ರೀತಿ ಜಗಳ ಆಡ್ತಿದ್ದಾವೆ. ನಾವು ಸುಮ್ಮನೆ ಏನೋ ಸೌಂಡು ಅಂದ್ಕೊಂಡ್ವಿ, ಹತ್ರಕ್ಕೆ ಹೋಗಿ ನೋಡಿದ್ರೆ ಈ ರೀತಿ ಗುದ್ದಾಡ್ತಿದ್ದಾವೆ. ಬಾಯಲ್ಲೆಲ್ಲ ರಕ್ತ ಬರ್ತಿದೆ. ಒಂದು ಹಕ್ಕಿನ ಕೆಳಗಡೆ ಹಾಕೊಂಡು ಮೂರು ಹಕ್ಕಿಗಳು ಕಚ್ಚುತ್ತಾ ಇದ್ದಾವೆ. ಪಾಪ ಒಂದು ಹಕ್ಕಿ, ಆ ಒಂದು ಪಕ್ಷಿ ಏನಾಗ್ಬೇಕು ಹೇಳಿ? ನನಗಂತೂ ಟೆನ್ಷನ್ ಆಗೋಯ್ತು, ಹಕ್ಕಿಗಳು ಹಿಂಗೆ ಆಡ್ತಾವ ಅಂತ.
ನೋಡಿ ಸ್ನೇಹಿತರೆ, ಮನುಷ್ಯರೆಲ್ಲ ಪಕ್ಷಿಗಳು ಕಿತ್ತಾಟ ಮಾಡ್ತವೆ, ಅವುಗಳು ಜಗಳ ಆಡ್ತವೆ. ಹಿಂಗೂ ಉಂಟಾ ಪ್ರಪಂಚ? ಕಾಲ ಕೆಟ್ಟೋಯ್ತಲ್ವ? ಅಲ್ಲಿ ನೋಡ್ತಾ ಇದ್ದೀರಲ್ಲ ನೋಡಿ. ಹಾಂ, ಈ ಹಕ್ಕಿಗಳು ಯಾವ ರೀತಿ ದ್ವೇಷ ಕಿತ್ತಾಡ್ತಾವೆ ನೋಡಿ. ಬಿಡಿಸ್ಬೇಕಾ ಇಲ್ಲ ನಮಗೆ ಕಚ್ಬಿಡ್ತಾ ಅಂತ ನಮಗೆ ಭಯ ಆಯ್ತದೆ. ಆದರೂ ನನ್ನ ಪ್ರಯತ್ನ ನಾನು ಮಾಡ್ತೀನಿ. ಏಯ್ ಬಿಡು, ಅದ್ಯಾಕೆ ಹಂಗೆ ಗುದ್ದಾಡಿರಿ, ಬಿಡ್ರಿ. ಅಯ್ಯೋ, ರಕ್ತನೇ ಬಂದ್ಬಿಟ್ಟದೆ ಒಂದು ಮರಿಗೆ. ನೋಡ್ತಾ ಇದ್ದೀರಾ, ಬಾಯಿ ಬಿಟ್ಕೊಂಡದೆ.
ಹಾರ್ಕೊಂಡು ಹೋಯ್ತು ನೋಡಿ, ಮರದ ಹತ್ರ ಹೋಗಿ ಕೂತ್ಕೊಂಡಿದ್ದೇವೆ.
ಅಯ್ಯೋ.
ಮಿಕ್ತವೆಲ್ಲ ಹೊಂಟೋದು. ಪಾಪಿ ಮನುಷ್ಯರು ಗುದ್ದಾಡ್ತಾರೆ, ಜಗಳ ಆಡ್ತಾರೆ, ಹೊಡೆದಾಡ್ತಾರೆ ಅಂದರೆ ಮನುಷ್ಯನ ನೋಡ್ಕೊಂಡು ಇವುಗಳು ಕಲ್ತ್ಕೊಬಿಟ್ಟು. ನಿಮ್ಮ ಅಭಿಪ್ರಾಯ ಹೆಂಗೆ ಹೇಳಿ ಸ್ನೇಹಿತರೆ?